ಶ್ರೀಕೃಷ್ಣ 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 ಶ್ರೀಕೃಷ್ಣ. ನೋಡಪ್ಪ, ಬೆಳಗ್ಗೆ ಸುತ್ತ ದೇವರ ಗುಡಿ ಎಲ್ಲ ದೇವಸ್ಥಾನ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಬಂದಿದ್ದೀನಿ. ಇವತ್ತ ಕೃಷ್ಣ ಜನ್ಮಾಷ್ಟಮಿ. ದೇವ್ರು ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ ಅಪ್ಪ ಎಲ್ಲರಿಗೂ. ಶ್ರೀಕೃಷ್ಣ ಶ್ರೀಕೃಷ್ಣ.
ರಾಧೆ, ಇವತ್ತು ನನ್ನ ಭಕ್ತ ಎಷ್ಟು ಖುಷಿಯಿಂದ ಬರ್ಲಕತ್ತಿದ್ದಾನೆ ನೋಡುವಲ್ಲಿ.
ಬಂದು ಪ್ರಭು.
ಹಾ ಯಪ್ಪ, ನೀವು ನಿಜನಾ? ಆಹಾಹಾಹಾಹಾ. ಪ್ರಭುವೇ ನಮೋ ನಮೋ. ಗುರುವೇ, ನಾನು ಬೆಳಗ್ಗೆ ಸುತ್ತ ನಿಮ್ಮ ಪೂಜೆ ಪುನಸ್ಕಾರವನ್ನ ಮಾಡಿ ಮುಗಿಸಿ ಬಂದಿದ್ದೇನೆ. ಆದ್ರೂ ಕೂಡ ನನ್ನ ಮನೆಯಲ್ಲಿ ಪ್ರತ್ಯಕ್ಷವಾಗಿ ಕಂಡ್ರಲ್ಲ ಗುರುವೇ.
ಭಕ್ತ, ನಿನ್ನ ಭಕ್ತಿಯನ್ನು ಮೆಚ್ಚಿ ನಿನ್ನ ಮನೆಗೆ ಬಂದಿದ್ದೇನೆ.
ಗುರುವೇ, ಆಶೀರ್ವದಿಸು.
ತಥಾಸ್ತು.
ಶ್ರೀಕೃಷ್ಣ, ದೇವಲೋಕದಿಂದ ನನ್ನ ಮನೆಯಲ್ಲಿ ಪ್ರತ್ಯಕ್ಷನಾದ್ರಲ್ಲ.
ಭಕ್ತ, ದೇವಲೋಕದಿಂದ ಬಂದಿಲ್ಲ ನಾನು.
ಪ್ರಭು, ಹಾಗಾದರೆ ಎಲ್ಲಿದಿಂದ ಬಂದಿದ್ದೀರಾ?
ಭಕ್ತ, ನಿನ್ನ ಭಕ್ತಿಯನ್ನು ಮೆಚ್ಚಿಸಿ ನಾನು ಪಾನಿನಗರದಿಂದ ಇಲ್ಲಿಗೆ ಬಂದಿದ್ದೇನೆ.
ಪ್ರಭುವೇ, ದೇವಲೋಕದಲ್ಲಿ ಪಾನಿ ನಗರ ಇದೆಯೇ?
ಭಕ್ತ, ಪಾನಿನಗರ ವಿಳಾಸ ನಿನಗೆ ಹೇಳಬೇಕಾ?
ಹೌದು ಪ್ರಭು, ನೀವು ಹೇಳೇಬೇಕು.
प्रभू, त्यांना सांगून सोडा.
ಭಕ್ತ, ಬಿಜಾಪುರ್ ರೈಲ್ವೆ ಸ್ಟೇಷನ್ ಅಲ್ಲಿರುವುದೇ ಪಾನಿನಗರ, ಅಲ್ಲೇ ವಾಸವಾಗಿದ್ದೇನೆ.
ಪ್ರಭುಗಳೇ, ಅಲ್ಲಿ ಬಂದ್ರೆ ಸಿಗೋದೆ?
ಭಕ್ತ, ಈಗ ನಾನು ಅಲ್ಲಿ ಇರುವುದಿಲ್ಲ.
ಹಾಗಾದರೆ ಪ್ರಭು, ಎಲ್ಲಿರುವುದು ನೀವು?
ಭಕ್ತ, ಅಷ್ಟು ತಿಳಿಯೋದಿಲ್ಲವೇ? ನಿನ್ನ ಮನೆಯಲ್ಲೇ ಇದ್ದೀನಿ.
ಧನ್ಯನಾದೆ ಪ್ರಭುವೇ.
ಭಕ್ತ, ನಿನ್ನ ಮನೆಯನ್ನು ನೋಡಬಹುದೇ?
ಒಳಗಡೆ ಬನ್ನಿ ಪ್ರಭುವೇ.
ರಾಧೆ, ಈ ಭಕ್ತನನ್ನು ಬಿಡಿಸಿ ನಾವೇ ಇದ್ದು ಬಿಡೋಣ ಇಲ್ಲಿ.
हा, त्यांना सोडवा. हा, हे तुम्हाला लय आवडतंय ना बदाम?
ಹಾ, ಹೌದು ರಾಧೆ. ವಾ, ನನಗೆ ಬದಾಮ್ ಅಂದ್ರೆ ಭಾಳ ತುಂಬಾ ಇಷ್ಟ. ರಾಧೆ, ಭಕ್ತರ ಮನೆಯಲ್ಲಿ ಅಂದ್ರೆ ನನಗೆ ಇಷ್ಟ, ಆದ್ರೆ ಬೆನ್ನಿ ಬೇಕು ನನಗೆ, ಚಾ ಬೇಡ.
चहा आरोग्याला लय चांगला, प्या.
ಒಳ್ಳೇದಾಗಲಿ, ಒಳ್ಳೇದು. ವಾಹ್, ಏನ್ ಮಸ್ತಾಗಿದೆ ರಾಧೆ, ಚಾ ಮಸ್ತಾಗಿದೆ ನೋಡು. ಈ ಮನೆಯಲ್ಲೇ ಇದ್ದು ಬಿಡೋಣ.
हा, इथंच राहूया की.
ಹಾ.
ಮನ್ಯಾಗ ಒಂದು ಅಡಿಗೆದು ಎಲ್ಲ ಮಾಡಿಟ್ಟದ, ಏನ್ ಮಾಡತ್ತಾರೋ ಏನ್ ಸುದ್ದಿ?
ಏ ತಮ್ಮ, ಕೃಷ್ಣಪ್ಪ ಬಂದನತ್ತಲ್ಲ ಯಪ್ಪ, ಏನ್ ಮಾಡ್ಲಿ ಯಪ್ಪ, ಸಾಕಾಗ್ಯದ.
ಹಾ ಬಾ ಯವ್ವ. ಹಾ, ಯಾಕಕ್ಕ, ಏನಾಗ್ಯದ?
ಕೃಷ್ಣಪ್ಪ ಬಂದನತ್ತಲ್ಲ ಯಪ್ಪ ನಿಮ್ ಮನಿಗಿ.
ಯಾಕ ಕೃಷ್ಣ ಪರಮಾತ್ಮ ಬಂದಾನಕ್ಕ ನಮ್ಮ ಮನ್ಯಾಗ ಅದಾನ?
ನಾನು ಮನೆಗೆ ಇದ್ದನ ಯಪ್ಪ, ಬಾಡಿಗೆ ಕುಡ್ಲಾರ ಬಟ್ಟೆಗೆ ಹೆಂಡತಿ ಕರ್ಕೊಂಡ್ ಓಡಿ ಬಂದನವ ನಿಮ್ ಮನಿಗೆ ಇಲ್ಲಿ.
ಯವ್ವ, ಕೃಷ್ಣ ಪರಮಾತ್ಮ ಬಂದಾನ ನನ್ನ ಮನ್ಯಾಗ ಅದಾನ.
ಎಲ್ಲಿ ಪರಮಾತ್ಮ ಯಪ್ಪ ಅವ? ನಮ್ಮ ಮನ್ಯಾಗ ಬಾಡಿಗೆ ಇದ್ರ ಅವ್ರ ಇಬ್ರು ಗಂಡ ಹೆಂಡತಿ. ಏ ತಮ್ಮ, ಇವತ್ತ ಕೃಷ್ಣ ಜನ್ಮಾಷ್ಟಮಿ ಅದಲ್ಲ, ಅವು ಡ್ರೆಸ್ ಹಾಕೊಂಡ್ ಬಂದಾನವ ನಿಮ್ ಮನಿಗೆ, ನಿನಗ್ ಗೊತ್ತಾಗಿಲ್ಲ.
ಹ್ಮ್.
ಯವ್ವ ಯಾಕ ಬಾಳ ವ್ಯವಸ್ಥೆ ಮಾಡಿನಿ ಯಾಕ ಒಂದು.
ಯಾಕ್ ಮಾಡಲಕ್ಕ ಯಪ್ಪ, ಯಾಕ್ ಮಾಡಿದ್ರ ಮಾಡ್ಲಕ್ಕ? ನಾನ್ ಕರಿ ಅವ್ರಿಗೆ ಕರ್ಕೊಂಬಾ ಹೊರಗ್ ಹೋಗ್, ಒಳಗ್ ಹೋಗ್ಯಾರ ಏನು?
ಒಳಗ್ ಹೋಗ್ಯಾರ.
ಕರಿ ಅಯ್ಯಪ್ಪ, ಅವ್ರೇನ್ ಸುದ್ದಾರ ಏನ್ ತಿನ್ನಂಗಾರ ಮನ್ಯಾಂದ ಎಲ್ಲ ಉಂಡು ತಿಂದು ಹಾರಿ ಬರ್ತಾರ ಅವ್ರು ಮತ್ ಹೊರಗ.
ಯಾಕ ಉಂಡ್ರು ಉಣ್ಣಲಕ್ ಬಿಡು, ಇವತ್ತ ಕೃಷ್ಣ ಜನ್ಮಾಷ್ಟಮಿ ಅದ. ಅವನು ವೇಷನಾಗ ಅವನು ಇದ್ರಾಗ ಬಂದಾನ, ಹೊಟ್ಯಾಗ ಬಂದ್ಸಿ ಉಣ್ಣುತ್ತಾನ, ಉಣ್ಣಲಕ್ ಬಿಡು, ನಮ್ಗೆ ಒಳ್ಳೇದಾಗ್ತದ.
ಉಣಲ್ಯಾಕ ಅಯ್ಯಪ್ಪ, ಯಾಕ ನಿನ್ ಮನಿ ಉದ್ದಾರ ಆದ್ರಾಗಲಕ್ಕ? ಮೊದಲು ಹೊರಗ್ ಕರಿ, ನಾನು ಬಾಡಿಗೆ ಕೊಡ್ಬೇಕ ಅವ ಮನಿದು.
ಏ ಹುಚ್ಚಕ್ಕ, ಹೋಲ್ ಬಿಡು, ನಾಳೆಗ್ ತಗೋತಿ ಬಾಡಿಗೆ. ಇವತ್ತ ಒಂದು ಹುಟ್ಟುಹಬ್ಬ ಅದ, ಕೃಷ್ಣ ಜನ್ಮಾಷ್ಟಮಿ ಅದ ಇವತ್ತ.
ಇರಲಕ್ಕ ಅಯ್ಯಪ್ಪ, ನನಗ ಬಾಡಿಗೆ ಬೇಕ, ರೊಕ್ಕ ಹರ್ಕತ್ತಾಗ್ಯದ ನನಗ. ನನ್ನ ಮಗನಿಗೆ ದವಾಖಾನಿಗೆ ಹಾಕಿನ ರೊಕ್ಕ ಇಲ್ಲ ನನಗ.
ನಾಳೆ ಕೇಳತ್, ನಾಳೆಗ್ ಏನ್ ಗಡಬಡದ?
ಇವತ್ ಹೇಳಬಾರ್ದು ರೊಕ್ಕನ.
ಇವತ್ ಕೇಳಬಾರ್ದ, ಒಂದು ಹುಟ್ಟುಹಬ್ಬ ಅದ ಇವತ್ತ.
ಏ ಯವ್ವ, ಇದೆಂತ ಗೊತ್ತೇ ನಮ್ಗೇನು ಗೊತ್ತಿಲ್ಲ. ನನಗ ಬಾಡಿಗೆ ಕೊಟ್ರ ಸಾಕಾಗ್ಯದ. ಇವತ್ತ ಜನ್ಮಾಷ್ಟಮಿ ಹೇಳದ್, ನಾಳೆಗೆ ಏನ್ ಹೇಳ್ತಾನೆ ಯಾರಿಗ್ ಗೊತ್ತಾ?
ಬೆಣ್ಣೆ ತಿನ್ನಗತ್ತಾನ, ಖಾರ ತಿನ್ನಗತ್ತಾನ.
ಯಪ್ಪ ಸಾಕ್ ಬಿಡೋ, ಎಟ್ ಹೇಳ್ತಿ? ಮೊದಲು ಕರಿಯವ್ರಿಗೆ, ನಾ ಭೇಟಿಯಾಗಿ ಹೋಗ್ತೀನಿ, ಕರಿಯವ್ರಿಗೆ ಮೊದಲು ಇಬ್ರಿಗೆ.
ಗುರುವೇ ಬರ್ರಿ, ಬನ್ನಿ ಕೂತ್ಕೋ.
ಇವ್ ವೇಷ ಹಾಕೊಂಡ್ ಬಂದಿರಿ, ಮತ್ತ ನಾ ಬಾಡಿಗೆ ಯಾವಾಗ ಕೊಡ್ತೀರಿ?
ಏ ಅಕ್ಕ, ಏನ್ ಹುಚ್ಚಾಕಿದ್ದೀನಿ, ನಾಳೆಗಿಲ್ಲೇನು? ಏಪ ಆಶೀರ್ವಾದ ಮಾಡ್ರಿ.
ತಥಾಸ್ತು.
ನಿಮಗ್ ನೋಡೋಣ ಏನಪ್ಪ, ಬಾಡಿಗೆನೆ ಕೇಳಂಗೆ ಆಗಲ್ಲೈತಲ್ಲ ನನಗ. ಏನಕ್ಕಿರ್ಲಕ್ಕ ನಾಳೆ ಬರ್ರಿಯಪ್ಪ, ನಾಳೆ ಬಂದ್ ಬಾಡಿಗೆ ಕೊಡ್ರಿ ನನಗ.
ಆಯ್ತು, ಈ ಭಕ್ತನ ಮನೆಗೆ ಬಂದಿದ್ದೇವೆ, ನಾಳೆ ನಿಮ್ಮ ಮನೆಗೆ ಬಂದು ಬಾಡಿಗೆ ಕೊಡ್ತೇವೆ.
ಅಟ್ ಬಾಡಿಗೆ ಕೊಡೋ ಮರಿಬೇಡ್ರ, ನಾ ಹೋಗ್ತೀನಿ ಅಂತ.
ಅಕ್ಕ ಕೃಷ್ಣರ ಕೃಷ್ಣ ಪರಮಾತ್ಮ.
ಹೋಗು ಅವ್ರಿಗೆ.
ಹಾ.
ತಮ್ಮರ.
ಹಾ ಬರ್ರಿ.
ओय, तुम्हाला शेंगा लय आवडते, देऊ का तुम्हाला?
ರಾಧೆ, ಬೇಡ. ಮೊನ್ನೆ ಈ ಶೇಂಗಾ ತಿಂದು ನನ್ನ ಹೊಟ್ಟೆ ಗುಡುಗುಡು ಗುಡುಗುಡು ಮಾಡಾಕತ್ತೈತಿ, ಬೇಡ.
ತಮ್ಮ.
ಹಾ ಬರ್ರಿ.